ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಹಳ್ಳಿ ಶೈಲಿಯಲ್ಲಿ badanekayi chutney ಅಂದರೆ ಸುಟ್ಟ ಬದನೆಕಾಯಿಯಿಂದ ಚಟ್ನಿ ಅಥವಾ ಭರ್ತಾನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಅಂದರೆ ತುಂಬಾ ಟೇಸ್ಟಿ ಆಗುತ್ತೆ. ಬದನೆಕಾಯಿ ಚಟ್ನಿನ ನಾವು ಬೇಯಿಸಿ ಮಾಡಿರ್ತೀವಿ, ಇಲ್ಲ ಬದನೆಕಾಯಿ ಕಟ್ ಮಾಡಿಕೊಂಡು ಹುರಿದು ಮಾಡಿರ್ತೀವಿ. ಈ ಥರ ಡೈರೆಕ್ಟಾಗಿ ಒಲೆ ಮೇಲೆ ಅಥವಾ ಸ್ಟವ್ ಮೇಲೆ ಸುಟ್ಟು ಮಾಡೋದ್ರಿಂದ ಎಷ್ಟು ಟೇಸ್ಟಿ ಆಗುತ್ತಂದರೆ ಹಳ್ಳಿಲೆಲ್ಲ ಮಾಡ್ತಾರಲ್ಲ ಅದೇ ಟೇಸ್ಟ್ ಬರುತ್ತಂತಲೇ ಹೇಳ್ಬೋದು. ನಾನಿಲ್ಲಿ ಬದನೆಕಾಯಿ, ಟೊಮೆಟೊ ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಅರ್ಧ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಬದನೆಕಾಯಿಗೆ ಒಂದು ಸ್ವಲ್ಪ ಮತ್ತು ಟೊಮೆಟೊ ಕಾಯಿಗೆ ಎಣ್ಣೆನ ಸವರ್ಕೋತಾ ಇದ್ದೀನಿ. ಎಣ್ಣೆ ಸವರ್ಕೊಳೋದು ಯಾಕಂತೇಳಿದ್ರೆ ಬೇಗ ಸುಡುತ್ತೆ ಬದನೆಕಾಯಿ ಆ್ಯಂಡ್ ಸಿಪ್ಪೆನೂ ಕೂಡ ಆಮೇಲೆ ಚೆನ್ನಾಗಿ ಈಸಿಯಾಗಿ ತೆಗಿಬೋದು ನಾವು. ಅದಕ್ಕೋಸ್ಕರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಬದನೆಕಾಯಿ ಮತ್ತು ಟೊಮೆಟೊ ಕಾಯಿನ ನಾವು ಹುರ್ಕೊಂಡ್ರೆ ತುಂಬಾ ಈಸಿಯಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಎಣ್ಣೆ ಹಚ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಬದನೆಕಾಯಿನ ಸುಡಲಿಕ್ಕೆ ಮನೆಯಲ್ಲಿ ನಾವು ಬೋಂಡಾ ಬಜ್ಜಿ ಎಲ್ಲ ಮಾಡಿದಾಗ ಅದನ್ನು ತೆಗಿಯೋಕ್ಕೆ ಯೂಸ್ ಮಾಡ್ತೀವಲ್ಲ ಜಾಲ್ಸ ಸೋಟ್ ಅಂತೇಳಿ, ಅದರಲ್ಲಿ ನಾನು ಬದನೆಕಾಯಿ, ಟೊಮೆಟೊ ಕಾಯಿ ಇದನ್ನೆಲ್ಲ ಹುರ್ಕೋತಾ ಇದ್ದೀನಿ. ಹಾಗೆ ಒಂದೊಂದಾಗಿ ಎಷ್ಟೊತ್ತಂತೇಳಿ ಹುರಿಯೋದು ಅಲ್ವಾ, ಈ ಥರ ಜಾಲ್ಸ ಸೌಟಿದ್ರೆ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಬೇಗ ಕೂಡ ಆಗುತ್ತಂತಲೇ ಹೇಳ್ಬೋದು. ಎಣ್ಣೆ ಹಚ್ಚಿರೋದ್ರಿಂದ ನೀವು ನೋಡ್ತಾ ಇರ್ಬೋದು ಬದನೆಕಾಯಿ ಎಷ್ಟು ಬೇಗ ಕಪ್ಪಾಗ್ತಾ ಇದೆ ಆ್ಯಂಡ್ ಸಿಪ್ಪೆನೂ ಬಿಚ್ಕೋತಾ ಇದೆ. ಇವಾಗ ಆಲ್ರೆಡಿ ರೋಸ್ಟ್ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ ಬದನೆಕಾಯನ್ನು. ಬಿಳಿ badanekayi chutney ಅಷ್ಟು ಟೇಸ್ಟ್ ಆಗಲ್ಲ. ಈ ಥರ ಪರ್ಪಲ್ ಕಲರ್ ಯಾವುದು ಇರುತ್ತೆ ನೋಡು, ಬ್ಲೂ ಕಲರ್ ಮತ್ತು ಪರ್ಪಲ್ ಕಲರು, ಅದು ಚಟ್ನಿ ತುಂಬಾ ಟೇಸ್ಟ್ ಆಗುತ್ತಂತಲೇ ಹೇಳ್ತೀನಿ. ಟೊಮೆಟೊ ಕಾಯಿನೂ ಕೂಡ ನಾನು ಇಲ್ಲಿ ಹುರ್ಕೋತಾ ಇದ್ದೀನಿ. ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಹುರಿಯೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಅಷ್ಟರಲ್ಲಿ ಬದನೆಕಾಯಿ ಸಿಪ್ಪೆನ ಬಿಡಿಸ್ಕೊಳ್ಳೋಣ. ಬದನೆಕಾಯಿ ತಣ್ಣಗಾಗಿರುತ್ತೆ, ನೋಡ್ತಾ ಇರ್ಬೋದು. ಇವಾಗ ಎಲ್ಲ ಕಡೆ ಹೀಗೆ ತಿರುಗ್ಸಾಕೋತಾ ಹಾಕೋತಾ ಎರಡೆರಡು ಸೆಕೆಂಡಿಗೆ ಟೊಮೆಟೊ ಕಾಯಿ ಮತ್ತು ಈರುಳ್ಳಿನ ನಾನು ಹುರ್ಕೋತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ ನಾವು ಎಣ್ಣೆ ಹಚ್ಚಿದ್ರಿಂದ. ಟೊಮೆಟೊ ಕಾಯಿನೂ ಇವಾಗ ಫ್ರೈ ಆಗಿದ್ದಾಗಿದೆ. ಇದನ್ನು ಕೂಡ ಒಂದು ಪ್ಲೇಟ್ಗೆ ತೆಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಹಸಿ ಮೆಣಸಿನಕಾಯಿ, ಅಂದರೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಹಸಿ ಮೆಣಸಿನ್ಕಾಯಿನ ತೊಗೋಬೇಕು. ನಾನಿಲ್ಲಿ ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು 4 ಬೆಳ್ಳುಳ್ಳಿನ ತಗೊಂಡು ಅದನ್ನು ಕೂಡ ಹುರ್ಕೊಂಡು ತಟ್ಟೆಯಲ್ಲಿ ಹಾಕೋತಾ ಇದ್ದೀನಿ. ಟೊಮೆಟೊ ಮತ್ತು badanekayi chutney ಮಾಡಲಿಕ್ಕೆ ನೀವು ನಿಮ್ಮ ಮನೆಯಲ್ಲಿ ಕುಟ್ಟುಣ್ಗಿ ಇರುತ್ತಲ್ವ, ಆ ಕುಟ್ಟುಣ್ಗಿ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದವರು ಈ ಥರ ಜಾರನ್ನು ತಗೊಂಡು ಚಟ್ನಿನೂ ಕೂಡ ಮಾಡ್ಕೋಬೋದು. ಆದರೆ ನಾವು ಕುಟ್ಟುಣ್ಗಿಲಿ ಕಲ್ಲಲ್ಲಿ ಏನು ಕುಟ್ತೀವೋ ಆ ಟೇಸ್ಟ್ ಬರಲ್ಲ ಅಂತಲೇ ಹೇಳ್ಬೋದು. ಟೊಮೆಟೊ ಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಎರಡೇ ಎರಡು ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ತರಿ ತರಿ ಆಗಬೇಕು ಆ ಥರ. ಇವಾಗ ನೋಡಿ ರೆಡಿಯಾಗಿದೆ. ಸ್ವಲ್ಪ ತರಿ ತರಿಯಾಗಿಯೂ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಬದನೆಕಾಯಿನೂ ಇದರಲ್ಲೇ ಹಾಕಿ ನಾವು ಗ್ರೈಂಡ್ ಮಾಡಿಬಿಟ್ರೆ ತುಂಬಾ ಸಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸುಟ್ಟು ಸಿಪ್ಪೆ ತೆಗೆದು ಇಟ್ಟಿರೋ ಬದನೆಕಾಯನ್ನು ಕೂಡ ಪೀಸ್ ಪೀಸ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಒಂದೇ ಒಂದು ಸರಿ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ತರಿ ತರಿಯಾಗಿ ಆಗುತ್ತೆ. ಜಾರ್ ಓಪನ್ ಮಾಡಿದ ತಕ್ಷಣ ಒಳ್ಳೆ ಘಮ ಬರ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಕರಿಬೇವು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಸ್ವಲ್ಪ ತರಿ ತರಿಯಾಗಿರೋದ್ರಿಂದ ನಾವು ಚಪಾತಿ, ರೊಟ್ಟಿ ಅನ್ನಕ್ಕೆ ತಿನ್ನುವಾಗ ಒಳ್ಳೆ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ಇವತ್ತು ಈ ಚಟ್ನಿ ಮಾಡಿದ್ದಕ್ಕೆ ನನಗೆ ನಮ್ಮಪ್ಪ ತುಂಬ ನೆನಪಾಗ್ತಿದ್ದಾರೆ. ಯಾಕಂದರೆ ಪ್ರತಿ ಸಂಡೇ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರತಿ ಸಂಡೇ ನಮ್ಮ ಅಪ್ಪಾಜಿ ನಮಗೆ ರೊಟ್ಟಿಗೆ ಸಂಡೇ ಸಂಡೇ ಮನೆಯಲ್ಲಿ ಈ ಥರ ಬದನೆಕಾಯಿ ಚಟ್ನಿನ ಒಂದು ತಟ್ಟೆ ಮತ್ತು ಒಂದು ಲೋಟ ತಗೊಂಡು ಬದನೆಕಾಯಿ ಚಟ್ನಿನ ಲೋಟದಿಂದನೇ ಈ ತಿಕ್ಕಿ ತಿಕ್ಕಿ ಚಟ್ನಿ ಮಾಡಿಕೊಡ್ತಾಯಿದ್ರು. ಎಷ್ಟು ಟೇಸ್ಟ್ ಇರ್ತಿತ್ತಂದರೆ ಆ ಟೇಸ್ಟನ್ನು ಮರೆಯೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರ್ತಿತ್ತು. ಅದೊಂಥರ ಒಳ್ಳೆ ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಯಾವಾಗಾದರೂ ಬದನೆಕಾಯಿ ಚಟ್ನಿ ಮಾಡುವಾಗ ತಟ್ಟೆ ಲೋಟ ಟ್ರಿಕ್ಸನ್ನು ಬಳಸಿ ಚಟ್ನಿನ ಮಾಡಿ ತೋರಿಸ್ತೀನಿ ನಿಮಗೆ. ಇವತ್ತಿನ ಸುಟ್ಟ ಬದನೆಕಾಯಿ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.